ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು ಹತ್ತು ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹಲೋ ಸರ್, ನಮಸ್ಕಾರ ರೀ.
ನಮಸ್ಕಾರ, ಹೇಳಿ ಸರ್.
ಸರ್, ಇದನ್ನು ಕಳ್ಸಿಕೊಟ್ಟಿದ್ರಲ್ಲ?
ಅದೇ ಸರ್, ಆಟೋ ನಾನೇ ಕಳಿಸಿದ್ದು ಸರ್.
ಹಾಂ, APE AUTO ಅಲ್ಲ ರೀ?
ಹೌದು ಸರ್.
ಸೇಲ್ಗೆ ಐತೆ ಸರ್?
ಹೌದು, ಸೇಲಿಗಿದೆ ಸರ್ ಅದು.
ಎರಡು ಸಾವಿರ ಹದಿನೇಳು ಮಾಡಲ್ ರೀ ಅದು?
ಹದಿನೇಳು ಮಾಡಲು, ಸಿಂಗಲ್ ಓನರು.
Single owner, okay.
ಹಾಂ ಹಾಂ ಅದು ನಾವು ಎರಡು ಎರಡನೇ ಓನರ್ ಆಗಿದ್ದೀವಿ, ಮಾಡಿಸಿಲ್ಲ ಸರ್.
ಸಿಂಗಲ್ ಓನಲ್ಲ? ನೀವು ತೊಗೊಂಡು ಎಷ್ಟು ದಿವಸ ಆತು ಗಾಡಿ?
ಹಾಂ, ತಗೊಂಡು ನಾನು ತೊಗೊಬಂದಿದ್ದು ತಿರ್ಗಾಡೋಣ ಅಂತ. ನನಗೆ ಸೊಂಟ ನೋವು, ಅದಕ್ಕೆ ಆರು ತಿಂಗಳಾಯಿತು ತೊಗೊಬಂದು.
ಹಾಂ ಹಾಂ
ಟೈರು ಮೂವತ್ತು ಪರ್ಸೆಂಟ್ ಇದೆ ಸರ್.
ಈಗ ಯಾರ ಹೆಸ್ರ ಮೇಲೆ ಐತ್ರಿ ಗಾಡಿ?
ಏನು ಸರ್?
ಈ ಗಾಡಿ ಯಾರ ಹೆಸ್ರ ಮೇಲಿದೆ?
ಅವ್ರ ಹೆಸರಲ್ಲೇ ಇದೆ ಸರ್. ನಾನು ಟ್ರಾನ್ಸ್ಫರ್ ಮಾಡಿಕೊಡ್ತೀನಿ, ಸಿ ಸಿ ತೆಗ್ಕೊಡ್ತೀನಿ ತಗೊಳ್ಳೋರು.
ಏನು ಓನರ್ ಹೆಸ್ರು ಏನದು?
ಓನರ್ ಹೆಸ್ರು ಗೊತ್ತಿಲ್ಲ ಸರ್, ಅದು ನಾನು ತಗೊಂಡಿರೋದು.
ನಿಮ್ಗೆ ಆರ್ ಸಿ ಕಾರ್ಡ್ ಕಳಿಸಿದ್ರಲ್ಲ,
ಆರ್ ಸಿ ಕಾರ್ಡ್ ಕಳ್ಸಿದ್ದೀನಿ ಸರ್.
ಅದರಲ್ಲಿ ಇದೆಯಲ್ಲ ಯಾರ ಹೆಸರು ಅಂತ?
ಇನ್ಸು ಹಾಂ, ಹೌದು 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 ಇನ್ಸೂರೆನ್ಸ್ ಫ್ರೆಶ್ಶು, ಆಮೇಲೆ ಎಫ್ ಸಿ ಇನ್ಸೂರೆನ್ಸ್ ಒಂದೊಂದು ವರ್ಷ ಇದೆ ಸರ್.
ಓನರ್ ನೇಮ್ ರತ್ನ ಅಂತ ಇದೆಯಾ?
ಹೌದು ಹೌದು.
ಹ್ಞೂ, ಎಲ್ಲಿಂದ ಗಾಡಿ ಇದು? ಎಲ್ಲಿಂದ ಗಾಡಿ ಇದು?
ಅದು ಮಂಗಳೂರು ಸಕಲೇಶಪುರದಲ್ಲಿ ತಗೊಂಡಿದ್ದೀನಿ ಸರ್.
ನೀವು ಇನ್ನೂ ಡಾಕ್ಯುಮೆಂಟ್ಸ್ ಮಾಡಿಲ್ಲ ಅದು ನಿಮ್ಮ ಹೆಸರಿಗೆ?
ಡಾಕ್ಯುಮೆಂಟ್ಸ್ ನನ್ನ ಹೆಸ್ರಿಗೆ ಮಾಡಿಸಿಲ್ಲ ಸರ್. ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ, ನನಗೆ ಆಗಲ್ಲ ಅಂತ ಹೇಳಿದ್ದೆ.
ಓಕೆ ಓಕೆ ಇವಾಗ ಎರಡು ಸಾವಿರ ಹದಿನೇಳು ಮಾಡಲು, ಆಟೋ ಕಂಡೀಷನ್ ಆಗಿದೆ?
ಹಾಂ, ಅದು ಹಾಕೋ ಕಂಡೀಷನ್ ಎಲ್ಲ ಇದ್ದಾರೆ. ಟೈರ್ ಮೂವತ್ತು ಪರ್ಸೆಂಟ್ ಇದೆ ಸರ್.
ಟೈರ್ ಮೂವತ್ತು ಪರ್ಸೆಂಟು.
ಮೂವತ್ತು ಪರ್ಸೆಂಟ್ ಇದೆ.
ಹಾಂ,
ಮುಂದ್ಗಡೆದು ಅರು ಮುಂದ್ಗಡೆ ಟೈರ್ ಅರವತ್ತು ಪರ್ಸೆಂಟ್ ಇದೆ. ಸ್ಟೆಪ್ನಿ ಸೌದಿದೆ.
ಓಕೆ
ಹಾಂ, ಹಿಂದ್ಗಡೆದು ಮೂವತ್ತು ಪರ್ಸೆಂಟ್ ಇದೆ ಸರ್.
ಓಕೆ ಓಕೆ ಎಷ್ಟು ಕೊಡುತ್ತೆ ಮೈಲೇಜಿಗೆ?
ಮೈಲೇಜು ಲೀಟ್ರಿಗೆ ಇಪ್ಪತ್ತೈದು ಕಿಲೋಮೀಟ್ರ್ ಕೊಡುತ್ತೆ ಸರ್ ಗ್ಯಾಸಿಗೆ.
ಈ ಲೀಟ್ರಿಗೆ ಇಪ್ಪತ್ತೈದು?
ಹಾಂ, ಗ್ಯಾಸಿಗೆ.
ಗ್ಯಾಸಿಗೆ.
ಹಾಂ, ಪೆಟ್ರೋಲ್ಗೆ ಹದಿನೈದು ಕಿಲೋಮೀಟ್ರ್ ಕೊಡುತ್ತೆ.
ಪೆಟ್ರೋಲ್ಗೆ ಹದಿನೈದು.
ಹೌದು ಸರ್.
ಓಕೆ ಓಕೆ ಎಷ್ಟು ಸೀಟ್ರ್ ಗಾಡಿ ಇದು?
ರೈಟು ಒಂದು ಇಪ್ಪತ್ತು ಹೇಳ್ತೀನಿ ಸರ್.
ಒಂದು ಇಪ್ಪತ್ತು ಹೇಳ್ತಿದ್ರೆ ಇದೇ ಫೈನಲ್ ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೌದು ಸರ್. ಹೌದು ಸರ್, ಚ ಹೆಚ್ಚು ಹೆಚ್ಚು ಕಡಿಮೆಲಿ ಬಿಡ್ತೀನಿ ಸರ್.
ಹೆಚ್ಚು ಕಮ್ಮಿ ಮಾಡಿಬಿಡ್ತೀರಾ?
ಸಿ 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 ಕಂಡೀಷನಲ್ಲಿ ಬಿಡ್ತೀನಿ.
ಈಗೆಲ್ಲ ಫ್ರೆಶ್ ಡಾಕ್ಯುಮೆಂಟ್ ಇದೆ, ಯಾರು ಇನ್ಸೂರೆನ್ಸು
ಎಲ್ಲ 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 ಚಾಲು ಇದೆ ಸರ್.
ಚಾಲು ಇದೆ?
ಹೌದು ಸರ್.
ಎಲ್ಲ ಅವ್ರಿಗೆ ಸಿ ಸಿ ಕಿತ್ತು ಕೊಡೋದು?
ಎಲ್ಲ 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 ನಮ್ಮ ಹೆಸ್ರು ಎಲ್ಲ ನಾವೇ ಅವ್ರ ಹೆಸರಿಗೆ ಸಿ ಸಿ ಎಲ್ಲ ಕೊರಿಯರ್ ಮಾಡ್ತೀನಿ ಸರ್. ಬಂದು ಗಾಡಿ ನೋಡಿದರೆ.
ಓಕೆ ಅವ್ರ ಗಾಡಿ ಮೇಲೆ ವ್ಯಾಪಾರ ಮಾಡಿದ್ರೆ ಅವ್ರ ಹೆಸರಿಗೆ ಸಿ ಸಿ ಕೊರಿಯರ್ ಎಲ್ಲ?
ಹೌದು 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 ಲೋನ್ ಎಲ್ಲ ಕ್ಲಿಯರ್, ಏನು ಲೋನ್ ಏನಿಲ್ಲ, ಕ್ಯಾಶು.
ಲೋನ್ ಕ್ಲಿಯರ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಕೊಡ್ತೀರಾ? ಲೋನ್ ಕ್ಲಿಯರ್ ಮಾಡಿರ್ತೀರಾ?
how ಎಲ್ಲ ಎಲ್ಲ ಫ್ರೆಶ್.
ಸಿ ಸಿ
ಲೋನ್ ಇಲ್ಲ ಸರ್, ಲೋನ್ ಏನಿಲ್ಲ ಗಾಡೀಲಿ, ಕ್ಯಾಶ್ ಇಲ್ಲ, ಏನಿಲ್ಲ ಸರ್.
ಲೋನ್ ಏನಿಲ್ಲಲ್ಲ? ಕ್ಯಾಶ್ ಗಾಡಿ?
ಹೌದು ಹೌದು.
ಓಕೆ ಓಕೆ ಎಲ್ಲ ಡಾಕ್ಯುಮೆಂಟ್ ಫ್ರೆಶ್ ಕೊಟ್ಟು ಸಿ ಸಿ ಕೊಟ್ಟರೆ ಕೊಡ್ತೀರಾ ಅವ್ರಿಗೆ?
ನಾ ಹೌದು ಸರ್, ಒಂದು ಒಂದು ಇಪ್ಪತ್ತು, ಹೌದು ಸರ್.
ಇವಾಗ ಎಷ್ಟು ಹೇಳ್ತೀರಾ ಅಮೌಂಟು?
ಒಂದು ಇಪ್ಪತ್ತು ಸರ್.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹೌದು ಹೌದು.
ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಹೆಚ್ಚು ಬಂದರೆ ಹೆಚ್ಚು ಕಡಿಮೆ ಬಿಡ್ತೀನಿ.
ಓಕೆ ಓಕೆ ಸರಿ ಸರ್, ನಾನು ಅಪ್ಲೋಡ್ ಮಾಡ್ತೀನಿ ಚಾನಲ್ಗೆ.
ಹಾಂ, ಆಯಿತು ಸರ್.
ನಿಮ್ಮ ನಂಬರ್ ಇದೇ ಹಾಕಲ sir, nine four eight zero four eight three two four one?
ಇದೇ, ಹೌದು ಹೌದು ಸರ್.
ಸರಿ, ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ. Thank you.
Okay.
The ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ. ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ, ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.